ಏನೋ ವಾಸನೆ.
ಅಣ್ಣ ಫಸ್ಟ್ ಯಾರು ನೋಡಿದ್ದ? ನೀವೇ ನೋಡಿದ್ದ?
ಏ ಸರ್.
ಹಾಂ ಹಾಂ.
ಕೈಯೆಲ್ಲ ಸಿಗುತ್ತಲ್ಲ ಅಣ್ಣ ನೋಡ್ತಾರೆ.
ಉಲುಲುಲು ತಗರು
ಓ ಅಂಕಲ್ ಜೋಪಾನ.
ಇಟ್ಕೊಂಡ್ರೆ ಕೈಲಿ.
ಓ ಅಂಕಲ್
ಅದೇನು ಕಚ್ಚಲ್ಲ ಅಂತ.
ಕಚ್ಚುತ್ತೆ.
ಟೆಕ್ನಾಲಜಿ
ತಗೋಣ.
ಟೆಕ್ನಾಲಜಿ.
ಅಯ್ಯೋ ಬಿಡಿ.
ಅಣ್ಣ, ಮರಿ ಅಲ್ವಾ ಅದು?
ಹ್ಞೂ, ಇಲ್ಲ, ದೊಡ್ಡದೇ ಇದು.
ದೊಡ್ಡದೇನಾ?
ಹೌದು, ಎಲ್ಲ ಹಿಂಗೆ ಬರೋದು.
ಫುಲ್ ಸ್ನೇಕು.
ಹೌದು, ತೋಳದ ಹಾವು.
ಕಚ್ಚಲ್ವಂತೆ ಆಂಟಿ.
ಕಚ್ಚಲ್ಲ ಅದು.
ಕಚ್ಚುತ್ತೆ, ವಿಷ ಇಲ್ಲ.
ಆ, ವಿಷ ಇಲ್ಲ.
ಹಾ ಬೊಬ್ಬಲ್ವಾ ಅದು? ಹಾ, ಸ್ಟಾಪ್ ಆಗೈತೆ ಇಲ್ಲಿ.
ಅವನೇನೋ ಎಕ್ಸ್ಪರ್ಟ್. ಅಣ್ಣ, ಈ ಡಬ್ಬಿ ತಗೊಂಡ್ಬೇಕಾರೆ ಚಿಕ್ಕದು, ಅದಕ್ಕೆ ಚಿಕ್ಕದು.
ಯಾವುದು?
ಯೂಟ್ಯೂಬ್ ಚಾನಲ್ ಇರಬೇಕು
ಇಲ್ಲ ಇಲ್ಲ, ಬಿಡಿ.
ಅಲ್ಲಿ ಗಾಳಿ.
ಅಂಕಲ್. ಯೂಟ್ಯೂಬ್ ಚಾನಲ್ ಮಾಡ್ತಾರಾ?
ಹೌದು, ಯೂಟ್ಯೂಬ್ ಚಾನಲ್.
ಓ
ಅದು ಮೊಟ್ಟೆ ನೋಡೋಣ, ಮರಿಗಳು ಹೊರಗಡೆ ಬಂದ್ಬಿಟ್ಟಿದೆ.
ಎಂತ ಹಾವು ಫ್ರೆಂಡ್ಸ್ ಇದು.
ಇಲ್ಲ.
ಮರಿಗಳು ಸಿಗ್ಲಿಲ್ಲ ಅಂತ.
ಎಲ್ಲ ಹೊಟ್ಟೋಗಿತ್ತಲ್ವಣ್ಣ?
ಎಲ್ಲ ಎಲ್ಲಿ ಹೋಗೈತೆ ಗೊತ್ತಿಲ್ಲ.
ನಾನು
ಎಂತ ಹಾಕಿರೋ ಗಂಟೆ ನಮ್ಗೆ ಗೊತ್ತಿಲ್ವಲ್ಲ ಅದು.
ಹ್ಮ್ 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 ಎರಡು ನಾಲ್ಕು ಆರು ಎಂಟು.
ಸೂರಿ.
ಹದಿನೆಂಟು ಹತ್ತೊಂಬತ್ತು ಮೊಟ್ಟೆ ಹಾಕೈತೆ.
ಹ್ಮ್
ಅಂದ್ರೆ ಹಿಂದ್ಗಡೆ ಎಲ್ಲ ಒಂದ್ ಸ್ವಲ್ಪ ಗಲೀಜು, ಈ ಕಡೆ ಎಲ್ಲ.
ಒಳ ಕುರ್ಕುರೆ ಇದ್ದಂಗೆ ಐತಲ್ಲ.
ಎಲ್ಲ ಉಂಟಾಗ್ಬಿಟ್ಟೈತೆ ಮರಿಗಳು ಆಚೆ ಓಪನ್ ಆಗ್ಬಿಟ್ಟು
ಊಟ ಆಯ್ತಲ್ಲ ಸರ್?
ಈಗ ಒಂದ್ ವಾರದಲ್ಲಿ ಇಡ್ಸಿದ್ದಾರೆ.
ಉಂಟಾಗ್ಬಿಟ್ಟೈತೆ. ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಇವತ್ತು ಸಾಯಂಕಾಲ ಒಂದು ಹಾವು ಸಂರಕ್ಷಣೆ ಮಾಡಿದ್ದು. ಇದು ತೋಳದ ಹಾವು ಅಂದ್ಬಿಟ್ಟಿದ್ದು. ಇದು ಇಂಗ್ಲೀಷಲ್ಲಿ ಉಲ್ ಉಲ್ ಸ್ನೇಕ್ ಅಂತಾರೆ, ಉಲ್ ಸ್ನೇಕ್ ಅಂತಾರೆ ಇಂಗ್ಲೀಷಲ್ಲಿ. ಇದು ಫ್ರೆಂಡ್, ಇದು ಮನೆಯಲ್ಲಿ ಬಂದ್ಬಿಟ್ಟು ಇದು ಮೊಟ್ಟೆ ಇಟ್ಟಿತ್ತು. ಮೊಟ್ಟೆ ಸುಮಾರು ಒಂದು ಹದಿನಾರು ಹದಿನೆಂಟು ಮೊಟ್ಟೆ ಇಟ್ಟಿತ್ತು. ಮೊಟ್ಟೆಯಿಂದ ಮರಿ ಎಲ್ಲ ಹಾಗೆ ಹೊರಗಡೆ ಬಂದ್ಬಿಟ್ಟಿತ್ತು. ಹೊರಗಡೆ ಬಂದು ಎಲ್ಲಿ ಹೋಗಿದ್ದು ಗೊತ್ತಿಲ್ಲ. ಒಟ್ಟು ಅವ್ರ ಮನೇಲಿ ಸಿಗಿಲ್ಲ. ಸಿಕ್ಕಿದ್ದೇ ಇದೊಂದು ಸಿಕ್ಕಿದ್ದೇ ಇದೊಂದು ಇದು ಫೀಮೇಲ್. ಇದು ಇದು ಇನ್ನೂ ಸ್ವಲ್ಪ ಮೇಲ್ ಇದಕ್ಕಿಂತ ಉದ್ದ ಬರುತ್ತೆ. ಇವಾಗ ಬಿಟ್ಬಿಡೋಣ, ಅದು ಹೋಗ್ಲಿ. ಹೋಗಪ್ಪ ಚಿನ್ನ, ಹೋಗು ಚಿನ್ನ. ಹೋಗ್ತಾ ಇದೆ ನೋಡಿ. ಓಕೆ, ಎಲ್ಲರಿಗೂ ಬಾಯ್. ಮೂರು ನಾಲ್ಕು ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾಲ್ಕು ಹಾವು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ನಾಲ್ಕು ಇವಾಗ ಫಾರೆಸ್ಟ್ ನೇಚರ್ಗೆ ಬಿಟ್ಬಿಡೋಣ ಬನ್ನಿ, ತೋರಿಸ್ತೀನಿ ಇವಾಗ. ಫ್ರೆಂಡ್, ಇದು ಬಂದ್ಬಿಟ್ಟು ದೊಡ್ಡದು ಇದು. ಇದಕ್ಕೆ ಏಜ್ ಬಂದ್ಬಿಟ್ಟು ಸುಮಾರು ಇದಕ್ಕೆ ಇದಕ್ಕೆ ಏಜ್ ಬಂದ್ಬಿಟ್ಟು ಸುಮಾರು ಒಂದು ಎಂಟು ಒಂಬತ್ತು ವರ್ಷ ಮೇಲೇನೆ ಆಗಿದೆ. ಯಾಕಂದರೆ ಆ ಥರ ಐತೆ ಇದು. ಹೋಗ್ತಾ ಇದೆ, ಸೂಪರಾಗಿ ಹೋಗ್ತಾ ಇದೆ ನೋಡಿ. ನೆಕ್ಸ್ಟ್ ಬಿಟ್ಬಿಡೋಣ. ಅದು ನಾಗರವೇ, ನಾಲ್ಕು ನಾಗರವೇ.
ಹಾಂ. ಹಾಂ.
ಫ್ರೆಂಡ್, ಇದು ಈ ವರ್ಷದ ಫಸ್ಟ್ನೇ ಸೀಸನ್ಲಿ ಸಿಕ್ಕಿರುವಂಥ ಮರಿ ಹಾವು ಇದು. ತುಂಬ ಮರಿ ಅಂದರೆ ಇದಕ್ಕೆ ಒಂದು ವೀಕು ಆಗಿಲ್ಲ, ಸುಮಾರು ಒಂದು ನಾಲ್ಕೈದು ದಿನ ಆಗಿದೆ ಅನಿಸುತ್ತೆ. ಮೊಟ್ಟೆಯಿಂದ ಓಪನ್ ಆಗಿ ಬಂದಿದೆ ಇದು. ತುಂಬ ಹೆಲ್ತ್ ಗಿಲ್ತ್ ಎಲ್ಲ ಚೆನ್ನಾಗೈತೆ, ತುಂಬ ಆ್ಯಕ್ಟಿವ್ ಆಗಿದೆ. ಇವಾಗ ಅದನ್ನು ಫಾರೆಸ್ಟ್ಗೆ ಬಿಟ್ಬಿಡೋಣ. ಫ್ರೆಂಡ್, ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಬಾಯ್. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್.